ಇದೀಗ ಕಾರ್ಯಕ್ರಮದ ಪ್ರಮುಖವಾದ ಘಟ್ಟ ಉದ್ಘಾಟನಾ ಕಾರ್ಯಕ್ರಮ. ವೇದಿಕೆ ಮೇಲಿರುವಂತಹ ಎಲ್ಲರೂ ಜ್ಯೋತಿಯನ್ನ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕೆಂದು ಈ ಮೂಲಕ ಕೋರ್ತಿದ್ದೇನೆ.
ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ. ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ. ನಿಟ್ಟು ಸೀರೆದೆಯನು ಬೆಳಗಿಸಿ ಬಂದೆ, ನಿರಾಶೆ ಎದೆಯನು ತೊಳಗಿಸಿ ಬಂದೆ.
ಪ್ರೀತಿಪೂರ್ವಕವಾಗಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಇಲಾಖಾ ವರಿಷ್ಠರು ಕಾರ್ಯಕ್ರಮದ ಉದ್ಘಾಟನೆ ಮಾಡಬೇಕಂತದ್ದು ನಮ್ಮ ಸಂಪ್ರದಾಯವಾಗಿತ್ತು. ಅವರು ಮಾನ್ಯ ಜಿಲ್ಲಾ ದಂಡಾಧಿಕಾರಿಯವರ ತುರ್ತು ಕರೆಗೆ ಹೋಗಿರೋದ್ರಿಂದ ಅವರ ಅನುಪಸ್ಥಿತಿಯಲ್ಲಿ ಕ್ಯಾತನಹಳ್ಳಿ ಸಂಪನ್ಮೂಲ ಸಂಯೋಜಕರು ಉದ್ಘಾಟನಾ ನುಡಿಗಳನ್ನು ಈ ಮೂಲಕ ಆಡ್ಬೇಕಂತ ಈ ಮೂಲಕ ಕೋರ್ತಿದ್ದೇನೆ.
ವೇದಿಕೆ ಮೇಲೆ ಆಸೀನರಿರುವ ಎಲ್ಲ ಗಣ್ಯರೇ ಹಾಗೂ ಚಾಮಲಾಪುರ ಗ್ರಾಮದ ಪೋಷಕರೇ, ನನ್ನ ಪುಟಾಣಿ ಮಕ್ಕಳೇ, ದೊರೆ ಸರ್ ಶಾಲೆಯಲ್ಲಿ ಪ್ರತಿ ವರ್ಷ ಒಂದು ನವೀನವಾದಂತಹ ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾರೆ. ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನನ್ನ ವೈಯಕ್ತಿಕ ಬೆಳವಣಿಗೆ ತುಂಬಾ ಜಾಸ್ತಿ, ನಾನು ವೈಯಕ್ತಿಕವಾಗಿ ಬೆಳೆಯಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ತುಂಬಾ ತುರ್ತಾಗಿ ಏನಾದರೂ ನನಗೆ ಕೆಲಸ ಕಾರ್ಯ ಒತ್ತಡಗಳಿದ್ರೆ ಮಾತ್ರ ನಾನು ನಿಮ್ಮ ಶಾಲೆಯ ನಮ್ಮ ಶಾಲೆಯ ಕಾರ್ಯಕ್ರಮಗಳನ್ನ ಬರಕ್ಕಾಗಲ್ಲ. ನಾನು ಈ ಕಾರ್ಯಕ್ರಮನೂ ಸಹ ಅಷ್ಟೇ, ತುಂಬಾ ಒತ್ತಡ ಇತ್ತು ಇವತ್ತು, ನಾಳೆ ರಿಸಲ್ಟ್ ಡಿಕ್ಲರೇಷನ್ ಇದೆ. ಆದ್ರೂ ನಾನು ಮಿಸ್ ಮಾಡಬಾರ್ದು ಯಾವುದೇ ಕಾರಣಕ್ಕೂ. ಯಾಕಂದ್ರೆ ದೊರೆ ಸರ್ ಸ್ಕೂಲಲ್ಲಿ ನಾನು ಕಲ್ತಿರೋಂಥದ್ದು, ನಾನು ಒಂದು ವಿದ್ಯಾರ್ಥಿಯಾಗಿ ತುಂಬಾ ಇಲ್ಲಿ ಕಲ್ತಿದ್ದೀನಿ. ನನಗೆ ದೊರೆ ಸರ್ ಅಂತಹ ಶಿಕ್ಷಕರ ಒಡನಾಟ ಸಿಕ್ಕಿರೋದು ಬಹಳ ನಾನು ಅದೃಷ್ಟ ಅನ್ಕೋತೀನಿ. ನಾನು ಕಲ್ತಿರೋದು ಇಂಗ್ಲಿಷ್ ಮೀಡಿಯಂ ಶಾಲೆಯಲ್ಲಿ. ನನಗೆ ಕನ್ನಡ ಅಷ್ಟು ಎಕ್ಸ್ಪೋಜರ್ ಇಲ್ಲ. ನಾನು ಕನ್ನಡವನ್ನ ಕಲ್ತಿದ್ದು ವೃತ್ತಿಗೆ ಬಂದ್ಮೇಲೆ ಅಂತ ಅನ್ಕೋಬಹುದು. ಕನ್ನಡವನ್ನ ನಾನು ಒಂದು ಲ್ಯಾಂಗ್ವೇಜ್ ಆಗಿ, ಒಂದು ಭಾಷೆಯಾಗಿ ನನಗೆ ವೃತ್ತಿ ಜೀವನಕ್ಕೆ, ನನ್ನ ನನ್ನ ವೃತ್ತಿ ಜೀವನಕ್ಕೆ ನಾನು ಬಳಸ್ಕೋಬಹುದು ಅನ್ನೋ ಉದ್ದೇಶದಿಂದ ಮಾತ್ರ ನಾನು ಕನ್ನಡವನ್ನ ಭಾಷೆಯಾಗಿ ಆಯ್ ಆಯ್ಕೆ ಮಾಡ್ಕೊಂಡಿದ್ದೆ. ಎಲ್ಲ ನನ್ನ ಎಲ್ಲ ನನ್ನ ವಿದ್ಯಾಭ್ಯಾಸ ಎಲ್ಲ ಕಂಪ್ಲೀಟ್ ಆಗಿ ನಾನು ಇಂಗ್ಲಿಷ್ ಮೀಡಿಯಮಲ್ಲೇ ಮಾಡಿರೋದು. ನಾನು ಟೀಚರ್ ಆಗಿ ಡಿ ಎಡ್ ಸಹ ನಾನು ಇಂಗ್ಲಿಷ್ ಮೀಡಿಯಮಲ್ಲೇ ಮಾಡಿರೋದು. ಕನ್ನಡಕ್ಕೆ ಅಷ್ಟು ಒಲವನ್ನ ನನ್ನಲ್ಲಿ ಇರಲಿಲ್ಲ. ನಿಜವಾಗ್ಲೂ ಹೇಳಬೇಕು ಅಂತ ಹೇಳಿದ್ರೆ ಕನ್ನಡ ನಾನು ಒಂದು ನನಗೆ ವೃತ್ತಿ ಜೀವನಕ್ಕೆ ನನ್ನ ಬಾಳಿಗೋಸ್ಕರ ನಾನು ಮಾಡ್ಕೋಬಹುದು ಅಂತ ಹೇಳಿ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡನ ತಗೊಂಡು ಓದಿದ್ದು ಅಷ್ಟೇ. ನನಗೆ ಈ ಸಮಯದಲ್ಲಿ ನೆನೆಸ್ಕೋಬೇಕೋ ಬೇಡವೋ, ಇದು ಒಳ್ಳೆಯ ಇದು ಗೊತ್ತಿಲ್ಲ, ಆದ್ರೆ ಶಿಕ್ಷಕರು ಎಷ್ಟು ಪ್ರಭಾವ ಬೀರ್ತಾರೆ ಮಕ್ಕಳ ಮೇಲೆ ಅಂತ ಹೇಳಿ ಇದೊಂದು ಉದಾಹರಣೆಯಾಗಿ ತಗೊಳ್ಳಿ, ಅನ್ಯಥ ಭಾವಿಸ್ಬೇಡಿ ದಯಮಾಡಿ. ನನಗೆ ಕನ್ನಡ ಶಿಕ್ಷಕರು ಆ ಒಳ್ಳೆ ಶಿಕ್ಷಕರು ಸಿಗ್ಲಿಲ್ಲ. ಹಾಗಾಗಿ ಅವರು ನನಗೆ ಕನ್ನಡವನ್ನ ಕಲಿಸುವಲ್ಲಿ ನನಗೆ ಅಲ್ಲ, ನಮ್ಮ ಶಾಲೆಯಲ್ಲಿ ಎಷ್ಟು ವಿದ್ಯಾರ್ಥಿಗಳಿದ್ರು ಅಷ್ಟು ವಿದ್ಯಾರ್ಥಿಗಳಿಗೆ ಕನ್ನಡ ಕಲಿಸುವಲ್ಲಿ ಅವರು ವಿಫಲರಾದರು. ನಮ್ಗೆ ಕನ್ನಡ ಒಂದೇ ಪೀರಿಯಡ್, ನಿಮ್ಗೆ ಹೆಂಗೆ ಇಂಗ್ಲಿಷ್ ಒಂದೇ ಪೀರಿಯಡ್ ಎಕ್ಸ್ಪೋಜರ್ ಸಿಗುತ್ತೋ ಆ ತರ ಕನ್ನಡ ಒಂದೇ ಪೀರಿಯಡ್ ನಮ್ಗೆ ಎಕ್ಸ್ಪೋಜರ್ ಸಿಗ್ತಾ ಇದ್ದದ್ದು. ನಮ್ಗೆ ತುಂಬಾ ದೊರೆ ಸರ್ ಮಗ ರಿಲೇಟ್ ಮಾಡ್ಕೋಬಹುದು ಅನ್ಕೋತೀನಿ. ನಮ್ಗೆ ಒಂದೇ ಪೀರಿಯಡ್ ಸಿಗ್ತಾ ಇದ್ದಿದ್ದು ಕನ್ನಡವನ್ನ ಕಲಿಯುವಂತಕ್ಕೆ ಕಲಿಯೋ ಕನ್ನಡವನ್ನ ನಮ್ಗೆ ನನ್ನ ಮನೆಯಲ್ಲೂ ನಾವು ನಮ್ಮ ಮಾತೃಭಾಷೆ ಉರ್ದು. ನಾನು ಕಲಿಬೇಕು ಕನ್ನಡ ಅಂತ ಹೇಳಿದ್ರೆ ನನಗೆ ಶಾಲೆ ಬಿಟ್ರೆ ಇನ್ಯಾವುದೂ ವಾತಾವರಣ ಇರಲಿಲ್ಲ. ಹಾಗಾಗಿ ನಾನು ನನಗೆ ಅಲ್ಲಿ ನಾನು ಬಿ ಎಡ್ ಬರೋ ತನಕನೂ ನನಗೆ ಕನ್ನಡ ತುಂಬಾ ಒತ್ತಡ ಅನಿಸ್ತಾ ಇತ್ತು. ಕನ್ನಡಕ್ಕೆ ನಾನು ಎಷ್ಟು ಒತ್ತನ್ನ ಕೊಟ್ಟು ಓದ್ತಾ ಇದ್ದೆ, ಬೇರೆ ಯಾವುದೇ ಸಬ್ಜೆಕ್ಟ್ಗೆ ನಾನು ಅಷ್ಟು ಒತ್ತನ್ನ ಕೊಡ್ತಾ ಇರ್ಲಿಲ್ಲ. ಕನ್ನಡ ಯಾಕಾದ್ರೂ ತಗೊಂಡೆಪ್ಪ ಅಂತ ಅನ್ಸ್ಬಿಡ್ತಾ ಇತ್ತು. ಆದ್ರೆ ಆ, ನಿಜವಾಗ್ಲೂ ಹೇಳ್ಬೇಕು ಅಂತ ಹೇಳಿದ್ರೆ ನಾನು ನನ್ನ ಹಿಂದೆ ಕೇಳ್ಕೊಳ್ಳಿ ನೀವು, ನಾನು ವೃತ್ತಿ ಜೀವನಕ್ಕೆ ಸೇರಿದ್ದ ನಂತರ ಆ ಅದಕ್ಕಿಂತ ಮುಂಚೆ ನಾನು ಡಿಗ್ರಿ ಮಾಡೋ ಸಮಯದಲ್ಲಿ ನನಗೆ ವಚನಗಳು ಅರ್ಥ ಆಗ್ತಾ ಇದ್ದಿದ್ದ ರೀತಿಯಲ್ಲಿ ಇನ್ ಯಾವುದೇ ಸಾಹಿತ್ಯ ಅರ್ಥ ಆಗ್ತಾ ಇರ್ಲಿಲ್ಲ. ವಚನಗಳನ್ನ ನಾನು ರಿಲೇಟ್ ಮಾಡ್ಕೋತಾ ಇದ್ದೆ. ನಾನು ಕೆಲ್ಸಕ್ಕೆ ಸೇರಿದ ಮೊದಲನೇ ದಿನದಿಂದ ಈ ಇಲ್ಲಿ ಸಿ ಆರ್ ಪಿ ಆಗಿ ಬರೋ ತನಕನೂ ನನ್ನ ತರಗತಿಯಲ್ಲಿ ಕೋಣೆಯಲ್ಲಿ ನೀವು ಕಾಯಕವೇ ಕೈಲಾಸ ಅನ್ನೋ ಒಂದು ಬಸವಣ್ಣನವರ ಹೇಳಿಕೆಯನ್ನ ನಾನು ಪ್ರತಿನಿತ್ಯ ಬರ್ಕೋತಾ ಇದ್ದೆ. ನನಗೆ ಮೇಡಮ್ ನೀವು ಇಂಗ್ಲಿಷ್ ಟೀಚರ್ ಆದ್ರೂ ಇದನ್ನ ಬರ್ಕೋತಿರಲ್ಲ ಅಂತ ಹೇಳಿ, ಸರ್ ಇಂಗ್ಲಿಷ್ ಟೀಚರ್ ಆಗಿ ಅಪಾಯಿಂಟ್ ಆಗಿದ್ದೀನಿ, ಆದ್ರೆ ಬಸವಣ್ಣನವರ ವಚನಗಳು ನಾನು ಎಷ್ಟು ರಿಲೇಟ್ ಮಾಡ್ಕೋತೀನೋ ಬೇರೆ ವಚನಗಳು ಅಷ್ಟು ಓದಕ್ಕೆ ನನಗೆ ಅಂದ್ರೆ ಆ ವಚನಗಳು ಓದಿದ್ರೆ ಅದನ್ನ ರಿಲೇಟ್ ಮಾಡ್ಕೋಬೇಕು. ಯಾವುದೇ ಒಂದು ಸಾಹಿತ್ಯವನ್ನ ನಾವು ಓದ್ತಾ ಇದ್ದೀವಿ ಅಂತ ಹೇಳಿದ್ರೆ ಆ ಸಾಹಿತ್ಯವನ್ನ ನಮ್ಮ ಆ, ನಮ್ಮ ಎಕ್ಸ್ಪೀರಿಯನ್ಸ್ಗೆ ರಿಲೇಟ್ ರಿಲೇಟ್ ಆಗ್ಬೇಕು. ನಮ್ಗೆ ಆ ಅನುಭವಗಳು, ನಾವು ಅನುಭವವನ್ನ ಪಡೆದ್ರೆ ಮಾತ್ರ ಆ ಸಾಹಿತ್ಯ ನಮ್ಗೆ ಅರ್ಥ ಆಗುತ್ತೆ. ಕೆಲವೊಂದು ವಿಚಾರಗಳನ್ನ ತುಂಬಾ ಡೀಪ್ ಆಗಿ ಸಾಹಿತ್ಯವನ್ನ ಓದಿ ಅರ್ಥ ಮಾಡ್ಕೊಳ್ಳೋಷ್ಟು ಇಂಗ್ಲಿಷ್ ಲಿಟ್ರೇಚರ್ ಓದ್ತಾ ಇದ್ದೆ, ಆದ್ರೆ ಯಾವತ್ತೂ ರಿಲೇಟ್ ಆಗ್ತಾ ಇರ್ಲಿಲ್ಲ. ಆ ಪರ್ಸನಲ್ ಆಗಿ ಓದ್ತಾ ಇದ್ದೆ. ತುಂಬಾ ಇಂಗ್ಲಿಷ್ ಲಿಟ್ರ್ ಇವತ್ ಇವತ್ತಿಗೂ ಓದ್ತೀನಿ, ಇಂಗ್ಲಿಷ್ ಲಿಟ್ರೇಚರ್ನ ಅರ್ಥ ಮಾಡ್ಕೋತೀನಿ. ಆದ್ರೆ ಅದನ್ನ ಆ, ಆ ಎಕ್ಸ್ಪೀರಿಯನ್ಸು ನಮ್ಗೆ ಅನುಭವ ಆಗಿಲ್ಲ. ಆ, ಯಾಕಂತ ಹೇಳಿದ್ರೆ ಅದು ನಮ್ಮ ಸೊಸೈಟಿಯಲ್ಲಿ ಇಲ್ವೇ ಇಲ್ಲಲ್ಲ. ನಾನು ನಾನಿರೋದು ಕನ್ನಡಿಗ, ಕನ್ನಡ ದೇಶದಲ್ಲಿ ಕನ್ನಡಿಗ ಕನ್ನಡಿಗಾಗಿ ಹುಟ್ಟಿ ಬೆಳೆದಿದ್ದೀನಿ. ಆದ್ರೆ ನಂಗೆ ಅದು ರಿಲೇಟ್ ಮಾಡ್ಕೊಳಕ್ ಆಗ್ತಾ ಇರ್ಲಿಲ್ಲ. ವಚನಗಳು ಅರ್ಥ ಆಗ್ತಾ ಇತ್ತು, ತುಂಬಾ ಅರ್ಥ ಆಗ್ತಾ ಇತ್ತು. ಬಸವಣ್ಣನವರ ವಚನಗಳಂತೂ ಆ, ಆ, ಯಾವುದು ಒಂದು ಬ್ಯಾರಿಯರ್ ಅಂದ್ರೆ ಯಾವುದು ಒಂದು ಆ, ನನಗೆ ಬೇರೆಯವರು ಹೇಳ್ಕೊಡ್ಬೇಕಾಗಿರ್ಲಿಲ್ಲ. ಅರ್ಥ ಅರ್ಥ ಬೇರೆಯವ್ರ ಹತ್ರ ಕೇಳ್ಕೊತಾ ಇದ್ದೆ. ತುಂಬಾ ಚ- ಕನ್ನಡ ಪಂಡಿತರು ಇರ್ತಾರಲ್ಲ, ಅವ್ರಿಗೆಲ್ಲ ರೂಪ ಅದನ್ನ ರಿಲೇಟ್ ಮಾಡ್ಕೋತಾಳೆ. ಆ, ನಾವು ಡಿ ಎಡ್ ಅಲ್ಲಿ ಇದ್ದಾಗ ರೂಪನ್ನ ರೋಲ್ ಮಾಡೆಲ್ ಆಗಿ ನೋಡ್ತಾ ಇದ್ವಿ. ಎಲ್ಲ ಆ, ಆ, ಕನ್ನಡ ಆ, ಭಾಷೆ ತಗೊಂಡಿರುವಂತಹ ಎಲ್ಲ ನಾವು ವಿದ್ಯಾರ್ಥಿಯರು ಆ ರೂಪನ್ನ ರೋಲ್ ಮಾಡೆಲ್ ಆಗಿ ನೋಡ್ತಾ ಇದ್ವಿ. ಆ, ಆವಾಗಿಂದನೂ ಅವಳು ಕನ್ನಡ ಪ್ರೇಮಿ. ಸಾರಿ ಮೇಡಮ್, ಫ್ಲೋ ಅಲ್ಲಿ ಆವಾಗಿಂದನೂ ರೂಪಾ ಮೇಡಮು ತುಂಬಾ ಕನ್ನಡ ಪ್ರೇಮಿ. ಅವರು ಕನ್ನಡದಲ್ಲಿ ಅವ್ರು ಅವ್ರಿಗಿದ್ದಿದ್ದಂತಹ ಪ್ರೇಮ, ನಾನ್ ಕಲ್ತ್ಕೊಂಡ್ರೆ ಸಾಕು ಅಂತ ಅವರು ಬಿಡ್ತಾ ಇರ್ಲಿಲ್ಲ. ನಮಗೂ ಆ ವ್ಯಾಪ್ತಿಯಲ್ಲಿ ನಮಗೂ ತಗೋತಾ ಇದ್ರು. ನಮ್ಗೆ ಏನ್ ಗೊತ್ತಿಲ್ಲ ಅದನ್ನ ಹೇಳ್ಕೊಡೋದು. ಆ, ಎಲ್ಲಾ ಕೋಕರಿಕ್ಯುಲರ್ ಆಕ್ಟಿವಿಟೀಸ್ ಅಲ್ಲಿ ಸಾಹಿತ್ಯವನ್ನ ಅವರು ಪ್ರದರ್ಶನ ಮಾಡುವುದರ ಮೂಲಕ ನಾವು ಕಲಿತಾ ಇದ್ವಿ. ಆ, ಅದು ಯಾವುದೇ ಒಂದು ಪ್ರೋಗ್ರಾಮ್ ಅಲ್ಲಾಗ್ಲಿ ನಾವು ಅವ್ರನ್ನ ನೋಡ್ಬಿಟ್ಟೆ, ಅವ್ರ ರೂಪನ್ನ ನೋಡಕ್ಕೆ, ರೂಪ ಮೇಡಮ್ ನೋಡಕ್ಕೆ ಅಂತ ನಾನು ಮುಂದೆ ಕೂರ್ತಾ ಇದ್ದೆ. ಯಾಕಂದ್ರೆ ಅವಾಗಿಂದ ಅವ್ರಿಗೆ ಕನ್ನಡ ಪ್ರೇಮ ಅಷ್ಟು ಆ, ತುಂಬಾ ಜಾಸ್ತಿ ಎಕ್ಸ್ಪೋಜರ್ ಇತ್ತು. ಆ, ಅದೇ ರೀತಿ ನಾನು ಆ, ಇದನ್ನ ಕಂಟಿನ್ಯೂ ಮಾಡಿ ವೃತ್ತಿ ಜೀವನಕ್ಕೆ ಬಂದ್ಮೇಲೆ ನನಗೆ ನಾನು ಹುಣಸೂರು ತಾಲೂಕಲ್ಲಿ ಹದಿನಾಲ್ಕು ವರ್ಷ ಕೆಲಸ ಮಾಡಿದೆ. ಅಲ್ಲೂ ನನಗೆ ಕನ್ನಡವನ್ನ ಆ, ಕಲಿಯುವಂತಹ ಸಂದರ್ಭ ದೊರಕಲಿಲ್ಲ. ಯಾಕಂತ ಹೇಳಿದ್ರೆ ನಾನು ಇಂಗ್ಲಿಷ್ ಟೀಚರ್ ಆಗಿ ಅಪಾಯಿಂಟ್ ಆದೆ. ಇಂಗ್ಲಿಷ್ ನಮ್ಮ ಮಕ್ಳಿಗೆ ಇಂಗ್ಲಿಷ್ ಕಲಿಸಿ ಮೇಡಮ್ ಅಂತ ಹೇಳಿ ಎಲ್ಲ ಇಂಗ್ಲಿಷೇ ಕೊಟ್ಬಿಟ್ರು. ಇಂಗ್ಲಿಷೇ ಕಲಿಸ್ತಾ ಇದ್ದೆ. ಕನ್ನಡವನ್ನ ನಾನು ಕಲಿ ಕಲ್ತಿ ಮಕ್ಳಿಗೆ ಕಲಿಸುವಂತಹ ಆ, ನ- ಸಂದರ್ಭ ನನಗೆ ಸಿಗ್ಲಿಲ್ಲ, ಅವಕಾಶ ಸಿಗ್ಲಿಲ್ಲ. ಆದ್ರೆ ಸಿ ಆರ್ ಪಿ ಆಗಿ ಬಂದ್ಮೇಲೆ ಆ, ದೊರೆ ಸರು ಮತ್ತೆ ಆ, ತುಂಬಾ ಶಿಕ್ಷಕರಿದ್ದಾರೆ, ಕೌಸರ್ ಮೇಡಮು, ತುಂಬಾ ಶಿಕ್ಷಕರು. ಅದರಲ್ಲೂ ನಾನು ತುಂಬಾ ಕಲ್ತಿದ್ದೆ ಕನ್ನಡವನ್ನ ನಿರರ್ಗಳವಾಗಿ ಇಷ್ಟು ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡುವಂತಹ ಆ, ಧೈರ್ಯ ಬರಬೇಕು ಅಂತ ಹೇಳಿದ್ರೆ ನಾನು ಅದನ್ನ ದೊರೆ ಸರಿಂದ ಕಲ್ತಿದ್ದೀನಿ. ಅವ್ರಿಗೆ ನಾನು ಮ- ಅಂತರಾಳದಿಂದ ಧನ್ಯವಾದಗಳನ್ನ ಸಲ್ಲಿಸಕ್ಕೆ ಪ್ರಯತ್ನ ಮಾಡ್ತೀನಿ. ದೊರೆ ಸ- ಈ ವೇದಿಕೆಯನ್ನ ನಾನು ಬಳಸ್ಕೊಂಡು ಅವ್ರಿಗೆ ಧನ್ಯವಾದಗಳನ್ನ ರೂಪಿಸ್ಬೇಕು. ಯಾಕಂತ ಹೇಳಿದ್ರೆ ಆ, ಕನ್ನಡವನ್ನ ಇಷ್ಟು ಅಟ್ಲೀಸ್ಟ್ ರೂಪಾ ಮೇಡಮ್ ತರ, ಕುಮಾರ್ ಸರ್ ತರ ನನಗೆ ಮಾತಾಡಕ್ ಬರಲ್ಲ. ಆದ್ರೂ ಇಷ್ಟು ಕನ್ನಡವನ್ನ, ಕನ್ನಡ ಇದ್ರನ್ನ ಎಕ್ಸ್ಪೋಜರ್ ಕೊಟ್ಟು ನನಗೆ ಮಾತಾಡಿ ಮೇಡಮ್, ಮಾಡಿ ಬರ್ಬೋದು ಅಂತ ಹೇಳಿ ಪ್ರೋತ್ಸಾಹವನ್ನ ಕೊಡ್ತಾ ಕನ್ನಡ ಯ- ಸಾಹಿತ್ಯವನ್ನ ನಾನು ಓದಕ್ಕೆ ಪ್ರಾರಂಭಿಸೋದಕ್ಕೆ ಆ, ದೊರೆ ಸರೇ ಕಾರಣ. ನನಗೆ ಪುಸ್ತಕಗಳನ್ನ ಕೊಡುವುದರ ಮೂಲಕ, ಇದನ್ನ ಅವರು ಮಾಡುವಂತಹ ಪ್ರೋಗ್ರಾಮ್ಸ್ಗಳನ್ನ, ವಿಡಿಯೋಸ್ಗಳನ್ನ ನಾನು ತುಂಬಾ ನೋಡ್ತೀನಿ. ಹಾಗಾಗಿ ಇಷ್ಟು ಕನ್ನಡ ಕಲ್ತಿದ್ದೀನಿ, ಇಷ್ಟು ಕನ್ನಡವನ್ನ ಅರ್ಥ ಮಾಡ್ಕೋತಾ ಇದ್ದೀನಿ ಅಂತ ಹೇಳಿದ್ರೆ ಅದು ದೊರೆ ಸರಿನ ಮುಖಾಂತರ ಅಂತ ಹೇಳಿ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ದೊರೆ ಸರು ಶಿಕ್ಷಕರಾಗಿ ಆ ಅವರ ವಿದ್ಯಾರ್ಥಿಗಳಿಗೂ ಅದನ್ನ ಧಾರೆ ಎರೆದಿದ್ದಾರೆ ಅಂತ ಹೆಮ್ಮೆಯಿಂದ ಹೇಳ್ಕೊತೀನಿ. ಅಂತಹ ಶಿಕ್ಷಕರನ್ನ ಪಡೆಯಕ್ಕೆ ನೀವು ತುಂಬಾ ಅದೃಷ್ಟ ಮಾಡಿದ್ರಿ. ಅಂತಹ ಶಿಕ್ಷಕರು ನಮ್ಗೆ ಸಿಕ್ಕಿದ್ರೆ ನಾವಿನ್ನೂ ಉನ್ನತ ಹುದ್ದೆಯಲ್ಲಿ ಅಲಂಕರಿಸ್ತಾ ಇದ್ವಿ ಅಂತ ಈ ವೇದಿಕೆಯನ್ನ ಬಳಸ್ಕೊಂಡು ಹೇಳ್ತೀನಿ. ನಿಮ್ಮ ನಿಮಗೆ ಸಿಕ್ಕಿರುವಂತಹ ಅವಕಾಶವನ್ನ ತುಂಬಾ ಸುಸಜ್ಜಿತವಾಗಿ ನೀವು ಅದನ್ನ ಬಳಸ್ಕೋಬೇಕು ಮಕ್ಕಳ. ಎಲ್ಲರಿಗೂ ಎಲ್ಲ ಅವಕಾಶಗಳು ಸಿಗಲ್ಲ, ಅವಕಾಶಗಳು ಸಿಗೋದು ದೇವರ ದಯೆಯಿಂದ. ಆ ಅವಕಾಶಗಳನ್ನ ಸದುಪಯೋಗ ಪಡಿಸ್ಕೋಬೇಕು. ನಿಮ್ಗೆ ಇಂತಹ ಒಳ್ಳೆಯ ಶಿಕ್ಷಕರು ಸಿಕ್ಕಿದ್ದಾರೆ, ಮಾರ್ಗದರ್ಶಕರು ಸಿಕ್ಕಿದ್ದಾರೆ, ಆ ಆ ಅವಕಾಶನ ಬಳಸ್ಕೊಂಡು ನಿಮ್ಮ ಭವಿಷ್ಯವನ್ನ ಉಜ್ವಲವಾಗಿ ರೂಪಿಸ್ಕೋತೀರಾ ಅಂತ ಭಾವಿಸ್ತಾ ಇಲಾಖೆಯ ಪರವಾಗಿ ಮತ್ತೆ ವೈಯಕ್ತಿಕವಾಗಿ ನಾನು ಶರಣು ಫೌಂಡೇಶನ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಎಲ್ಲರಿಗೂ ವಂದಿಸುತ್ತಾ ಅಂತ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದಗಳು. ಎಲ್ಲರಿಗೂ ಶರಣಾರ್ಥಿ.
ತಮ್ಮ ಉದ್ಘಾಟನಾ ನುಡಿಗಳನ್ನು ಮಾತಾಡ್ತಾ, ಈ ಆದರ್ಶ ಸತಿಪತಿ ಸಮಾಜದಲ್ಲಿ ಮಾಡುವಂತಹ ಕೈಂಕರ್ಯಗಳನ್ನ ಅತ್ಯಂತ ಮುಕ್ತ ಕಂಠದಿಂದ ಪ್ರಶಂಸಿಸಿ ಮಕ್ಕಳ ಭವಿಷ್ಯ ಚೆನ್ನಾಗಿರಲಿ ಅನ್ನುವಂತಹ ಮಾತನ್ನು ಆಡಿದಂತಹ ಅವರ ಈ ಮಾತುಗಳನ್ನ ಅವಲೋಕನ ಮಾಡಿದ ಸಂದರ್ಭದಲ್ಲಿ ಅವ್ರಿಗೊಂದು ಬಿರುದನ್ನು ಕೊಡಬೇಕಾಗಿದೆ, ಉದಯೋನ್ಮುಖ ಕನ್ನಡ ಕುವರಿ ಅಂತ. ಉದಯೋನ್ಮುಖ ಕನ್ನಡ ಕುವರಿ ಆಗಿರುವಂತಹ ಶ್ರೀಮತಿ ಅರ್ಷಿಯಾ ಫಾತಿಮರವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು ಅರ್ಪಿಸ್ತೇನೆ ಬಂಧುಗಳೇ.